ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹೆನ್ನಾಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇರುವ ಕಾಚನಾಯಕನಹಳ್ಳಿ ಮತ್ತು ಹೆಚ್ಚು ಹೊಸಹಳ್ಳಿ ಗ್ರಾಮಕ್ಕೆ ಸೇರಿದ ಕೊಂಡರೆಡ್ಡಿ ಕೆರೆಯನ್ನು ಅಭಿವೃದ್ಧಿಪಡಿಸಲು ಮುಂದಾದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಮತ್ತು ಹೆನ್ನಾಗರ ಗ್ರಾಮ ಪಂಚಾಯಿತಿ. ಇನ್ನು ನಮ್ಮೂರು ನಮ್ಮ ಕೆರೆ ಹೂಳೆತ್ತುವ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಬಮೂಲ್ ನಿರ್ದೇಶಕರು ಆದ ಆರ್ ಕೆ ರಮೇಶ್ ಅವರು ಚಾಲನೆ ಕೊಟ್ಟು ನಂತರ ಮಾತನಾಡಿದರು. ಪರಮ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರ ಕೃಪಾಶೀರ್ವಾದದಿಂದ ಈಗಾಗಲೇ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ರಾಜ್ಯದಲ್ಲಿ ಅನೇಕ ಜನಪರ ಕಾರ್ಯಕ್ರಮಗಳನ್ನು ರೂಪಿಸಿ ಜನ ಮೆಚ್ಚುಗೆಯನ್ನ ಗಳಿಸಿದೆ. ವಿಶೇಷವಾಗಿ ಕೆರೆಗಳ ಅಭಿವೃದ್ಧಿ, ಹೈನುಗಾರಿಕೆಗೆ ಉತ್ತೇಜನ, ಸರ್ಕಾರಿ ಶಾಲೆಗಳ ಪ್ರಗತಿ, ಡೈರಿಗಳ ಪ್ರಗತಿ, ಪ್ರತಿಭಾ ಪುರಸ್ಕಾರ ವಿತರಣೆ, ಮಹಿಳಾ ಸಬಲೀಕರಣ ಸಂಬಂಧಿಸಿದ ಅನೇಕ ಜನಪರ ಕಾರ್ಯಕ್ರಮಗಳನ್ನು ರೂಪಿಸಿ ಯಶಸ್ವಿ ಕೂಡ ಗಳಿಸಿದೆ ಅಂತ ಪ್ರಶಂಸೆ ವ್ಯಕ್ತಪಡಿಸಿದರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಹೆನ್ನಾಗರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವಿನಯ್ ರೆಡ್ಡಿ ಅವರು ಮಾತನಾಡಿ, ಕೆರೆಯನ್ನ ಪುನರ್ಜೀವನಗೊಳಿಸಿದರೆ ಒಂದು ದೇವಾಲಯವನ್ನ ಪುನರ್ ನಿರ್ಮಾಣ ಮಾಡಿದಷ್ಟು ಪವಿತ್ರವಾದ ಕೆಲಸವಾಗಿದೆ ಎಂದಿದ್ದಾರೆ. ಮಲಿನಗೊಂಡಿರುವ ಕೊಂಡರೆಡ್ಡಿ ಕೆರೆಯನ್ನ ಅಭಿವೃದ್ಧಿ ಮಾಡಬೇಕು ಎಂಬುದು ನನ್ನ ಬಹಳ ದಿನದ ಕನಸಾಗಿದ್ದು, ಆ ಕನಸು ಇಂದು ನೆರವೇರಿದ್ದು, ಮುಂದಿನ ದಿನದಲ್ಲಿ ಹೆನ್ನಾಗರ ಗ್ರಾಮ ಪಂಚಾಯಿತಿ ವತಿಯಿಂದ ಮತ್ತಷ್ಟು ಹೊಸ ಹೊಸ ಯೋಜನೆಗಳನ್ನು ರೂಪಿಸಿ ಹೆನ್ನಾಗರ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಶ್ರಮಿಸ್ತೀನಿ ಎಂದಿದ್ದಾರೆ. ಇನ್ನು ಈ ಕಾರ್ಯಕ್ರಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ನ ಜಿಲ್ಲಾ ನಿರ್ದೇಶಕರು ಆದ ಉಮಾರಬ್ಬ, ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕರು ಆದ ಡಾಕ್ಟರ್ ಭಾರ್ಗವ್ ಶ್ರೀನಾಥ್ ರೆಡ್ಡಿ, ಹೆನ್ನಾಗರ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ಆದ ಭವಾನಿ ಅಂಬರೀಶ್, ಸ್ಥಾಯಿ ಸಮಿತಿ ಅಧ್ಯಕ್ಷರು ಆದ ಕಿರಣ್ ಕುಮಾರ್, ಮಾಜಿ ಅಧ್ಯಕ್ಷರು ಆದ ಮುನಿರತ್ನಮ್ಮ ಮುದಿರಾಜು, ರಾಮಸ್ವಾಮಿ ರೆಡ್ಡಿ, ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಕೊಂಡರೆಡ್ಡಿ ಕೆರೆ ಅಭಿವೃದ್ಧಿ ಸಮಿತಿಯ ಸದಸ್ಯರು ಮತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಎಲ್ಲ ಪದಾಧಿಕಾರಿಗಳು, ಸೇವಾ ಪ್ರತಿನಿಧಿಗಳು ಮತ್ತು ಗ್ರಾಮಸ್ಥರು ಭಾಗವಹಿಸಿದರು.
ಕೊಂಡಾರೆಡ್ಡಿ ಎನ್ನುವಂಥ ಇದನ್ನು ಸುಮಾರು ಹದಿನಾರು ಲಕ್ಷ ಹದಿನೈದು ಸಾವಿರ ರೂಪಾಯಿಯಲ್ಲಿ ಹೂಳೆತ್ತುವಂಥ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಪೂಜ್ಯರ ಆಶಯ ಏನು ಅಂತ ಹೇಳಿದ್ರೆ, ಬಹಳಷ್ಟು ಕಡೆ ಎರಡ್ ಸಾವಿರದ ಹದಿನಾರರ ಸಂದರ್ಭದಲ್ಲಿ ಉತ್ತರ ಕರ್ನಾಟಕ ವ್ಯಾಪ್ತಿಯಲ್ಲಿ ಬಹಳಷ್ಟು ಬರಗಾಲಗಳು ಬಂತು. ಅಲ್ಲಿ ಒಂದು ಹೊತ್ತಿನ ನೀರಿಗೂ ಕೂಡ ಒಂದು ಪರದಾಡುವಂಥ ಪರಿಸ್ಥಿತಿ ಬಂತು. ಆಗ್ಲೇ ಪೂಜ್ಯರು ಮೂರು ಕೋಟಿ ರೂಪಾಯಿಯನ್ನು ಆ ಒಂದು ಪ್ರದೇಶಗಳಿಗೆ ಮಂಜೂರಾತಿಯನ್ನು ಮಾಡಿದ್ರು. ಆದರೆ ಆ ಮೂರು ಕೋಟಿಯಲ್ಲಿ ನಾವು ಟ್ಯಾಂಕರ್ಗಳ ಮುಖಾಂತರ ನೀರನ್ನು ಕೊಟ್ಟರು ಕೂಡ ಮೂರು ದಿವಸ ನಾಲ್ಕು ದಿವಸಕ್ಕೆ ಬಂತು. ಮತ್ತೆ ಪುನಃ ಅದೇ ರೀತಿ ಹಾಹಾಕಾರ, ನೀರಿನ ಪ್ರಭಾವಗಳು, ಸಮಸ್ಯೆಗಳು ಉದ್ಭವ ಆದಾಗ ಇದಕ್ಕೇನಾದರೂ ಶಾಶ್ವತವಾದಂಥ ಒಂದು ಕಾರ್ಯಕ್ರಮವನ್ನು ರೂಪಿಸಿಕೊಳ್ಳಬೇಕೆನ್ನುವಂಥ ಉದ್ದೇಶ ಇಟ್ಕೊಂಡು ನಮ್ಮೂರು ನಮ್ಮ ಕೆರೆ ಎನ್ನುವಂಥ ಕಾನ್ಸೆಪ್ಟನ್ನು ನಾವು ಮಾಡಿ ಸುಮಾರು ಒಂಬೈನೂರ ಅರವತ್ತು ಕೆರೆಗಳನ್ನು ಕಳೆದ ಒಂದು ಆರು ವರ್ಷಗಳಲ್ಲಿ ನಾವು ಈಗಾಗಲೇ ಸುಮಾರು ಇನ್ನೂರ ಇಪ್ಪತ್ತು ಕೋಟಿ ರೂಪಾಯಿ ಖರ್ಚು ಮಾಡಿಕೊಂಡು ಮಾಡಿದ್ದೇವೆ. ಈಗಾಗಲೇ ಇನ್ನೂ ಈ ವರ್ಷದಲ್ಲಿ ಸುಮಾರು ನೂರ ಎಪ್ಪತ್ತು ಕೆರೆಗಳನ್ನು ನಾವು ಇಡೀ ರಾಜ್ಯಾದ್ಯಂತ ಅನುಷ್ಠಾನ ಮಾಡುವಂಥ ಕೆಲಸಗಳನ್ನು ಮಾಡ್ತಾ ಇದ್ದೇವೆ. ಇವತ್ತು ಆನೇಕಲ್ ತಾಲೂಕಿನಲ್ಲಿ ಸುಮಾರು ಏಳು ಕೆರೆ ಆಗಿದೆ. ಸುಮಾರು ಮೂರು ಕೋಟಿಗೂ ಮಿಕ್ಕಿ ಅನುದಾನಗಳನ್ನು ಈ ಆನೇಕಲ್ ತಾಲೂಕಿನಲ್ಲಿ ನಾವು ಈ ಕೆರೆಗಳಿಗೋಸ್ಕರ ಅನುದಾನವನ್ನು ಬಳಕೆ ಮಾಡಿದ್ದೇವೆ. ಜಿಲ್ಲೆಯಲ್ಲಿ ಐವತ್ತೆಂಟು ಕೆರೆಗಳನ್ನು ಮಾಡಿದ್ದೇವೆ. ಐವತ್ತೆಂಟು ಕೆರೆಗಳಲ್ಲಿ ಸುಮಾರು ಹನ್ನೆರಡು ಕೋಟಿಗೂ ಮಿಕ್ಕಿ ಅನುದಾನಗಳನ್ನು ನಾವು ಇವತ್ತು ಈ ಪ್ರದೇಶದಲ್ಲಿ ಅನುಷ್ಠಾನ ಮಾಡುವಂಥ ಕೆಲಸವನ್ನು ಮಾಡಿದ್ದೇವೆ. ಪೂಜ್ಯರ ಆಶಯ ಏನು ಅಂತ ಹೇಳಿದ್ರೆ, ಪ್ರತಿಯೊಂದು ಗ್ರಾಮದಲ್ಲಿಯೂ ಕೂಡ ಇವತ್ತು ನೀರಿನ ಅಭಾವಗಳು ಜಾಸ್ತಿ ಇದೆ, ನೀರಿನ ಸೋರ್ಸಸ್ಗಳು ಸಿಗ್ತಾ ಇಲ್ಲ. ಬೇರೆ ಬೇರೆ ಕಡೆಯಿಂದ ನಾವು ಬೆಂಗಳೂರಿಗೆ ನೀರನ್ನು ತರಿಸುವಂತ ಕೆಲಸವನ್ನು ಮಾಡ್ತಾ ಇದ್ದೇವೆ. ಆದರೆ ಇಲ್ಲಿರುವಂತ ಕೆರೆಗಳು ನಶಿಸಿ ಹೋಗ್ತಾ ಇದೆ. ಒಂದು ಸಮೀಕ್ಷೆಯಲ್ಲಿ ಹೇಳುತ್ತೆ, ಬೆಂಗಳೂರು ನಗರ ಪ್ರದೇಶದಲ್ಲಿ ನಲವತ್ತೆಂಟು ಸಾವಿರ ಕೆರೆಗಳು ಈ ಪ್ರದೇಶದಲ್ಲಿದೆ. ಆದರೆ ಈಗಿನ ಒಂದು ಇದನ್ನು ನೋಡಿದರೆ ನಾಲ್ಕು ಸಾವಿರ ಕೆರೆಗಳು ಕೂಡ ಕಾಣ್ತಾ ಇಲ್ಲ. ಅಂತಹ ಒಂದು ಇದರಲ್ಲಿ ಬೇರೆ ಬೇರೆ ಕಾರಣಗಳಿಂದ ಅದನ್ನು ಸಮಸ್ಯೆಗಳಾಗಿ ಆ ಕೆರೆಗಳು ಒತ್ತುವರಿ ಆಗುವಂತ ಪ್ರದೇಶಗಳ ಪರಿಸ್ಥಿತಿಯಾಗಿದೆ, ಅಥವಾ ಕೆರೆಗಳು ಇಲ್ಲದಂತ ಪರಿಸ್ಥಿತಿಯಾಗಿದೆ. ಇದನ್ನು ಪುನಃ ಒಂದು ಈ ಪ್ರದೇಶದಲ್ಲಿ ಅದನ್ನು ನಿರ್ಮಾಣ ಮಾಡಬೇಕೆನ್ನುವಂತ ಈ ಗ್ರಾಮದ ಮತ್ತೆ ಬಹಳಷ್ಟು ಜನರ ಗಣ್ಯರ ಬೇಡಿಕೆಗನುಸಾರ ಆಯಾ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಾವು ಕೆರೆಗಳನ್ನು ಆಯ್ಕೆ ಮಾಡಿ ಅದನ್ನು ಹೂಳೆತ್ತಿ ಕೊಡುವಂಥ ಕೆಲಸಗಳನ್ನು ಮಾಡ್ತಾ ಇದ್ದೇವೆ. ಇವತ್ತು ಇದು ಕೂಡ ಒಂದು ವಿಶೇಷವಾದ ಕೆರೆಯನ್ನು ನಾವು ಆಯ್ಕೆ ಮಾಡಿ ಒಂದು ಚೆನ್ನಾಗಿ ನಿರ್ವಹಣೆ ಮಾಡಿ ಅದನ್ನು ಮುಂದಿನ ಒಂದು ತಿಂಗಳೊಳಗಡೆ ಅದನ್ನು ಕಾಮಗಾರಿ ಮುಗಿಸಿ ಪುನಃ ಗ್ರಾಮ ಪಂಚಾಯತಿಗೆ ನಾವು ಹಸ್ತಾಂತರ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ನಂತರ ಗ್ರಾಮ ಪಂಚಾಯತಿಯವರು ಅದು ಮುಂದಿನ ದಿನಗಳಲ್ಲಿ ಅದನ್ನು ನಿರ್ವಹಣೆ ಮಾಡೋದು, ಮತ್ತು ಅದರ ಏನು ಸ್ವಚ್ಛತೆಯನ್ನು ಕಾಪಾಡುವಂಥದ್ದು, ಮತ್ತು ಅದನ್ನು ಈ ಗ್ರಾಮಗಳಿಗೆ ಬಳಕೆ ಆಗುವ ಹಾಗೆ ಅದನ್ನು ನೋಡಿಕೊಳ್ಳುವಂಥ ಕೆಲಸ ಮುಂದಿನ ಗ್ರಾಮ ಪಂಚಾಯತಿಯ ಸಮಿತಿಯವರಿಗೆ ಇರ್ತದೆ, ಸಮಿತಿ ಮತ್ತು ಗ್ರಾಮ ಪಂಚಾಯತಿಯವರಿಗೆ ಇರ್ತದೆ ಅಂತ ಹೇಳ್ತಾ ಪೂಜ್ಯರ ಆಶ್ರಯದ ಮುಖಾಂತರ ಬಹಳಷ್ಟು ಕಾರ್ಯಕ್ರಮಗಳು, ಇದು ಕೇವಲ ಇದನ್ನು ಮಾತ್ರ ಮಾಡ್ತಾ ಇಲ್ಲ. ಇವತ್ತು ಗ್ರಾಮೀಣಾಭಿವೃದ್ಧಿ ಯೋಜನೆ ಮುಖಾಂತರ ಪ್ರತಿ ವರ್ಷ ಸುಮಾರು ನಾಲ್ಕು ಕೋಟಿ ರೂಪಾಯಿಯ ಬೆಂಚ್ ಡೆಸ್ಕ್ಗಳನ್ನು ಶಾಲೆಗಳಿಗೆ ಕೊಡ್ತಾ ಇದ್ದೇವೆ. ಈ ವರ್ಷ ನಮ್ಮ ತಾಲೂಕಿನಲ್ಲಿ ಸುಮಾರು ಏಳ್ನೂರ ಎಪ್ಪತ್ತು ಬೆಂಚ್ ಡೆಸ್ಕ್ಗಳನ್ನು ಕೊಡ್ತಾ ಇದ್ದೇವೆ. ಸುಮಾರು ಒಂದು ಒಂದು ಕೋಟಿಗೂ ಮಿಕ್ಕಿ ಅನುದಾನಗಳು ಇವತ್ತು ನಮ್ಮ ಜಿಲ್ಲೆಗೆ ನಾವು ಅನುಷ್ಠಾನ ಮಾಡುವಂತ ಕೆಲಸವನ್ನು ಮಾಡಿದ್ದೆ. ಅದರಲ್ಲಿ ಅತಿ ಹೆಚ್ಚು ಆನೇಕಲ್ ತಾಲೂಕಿಗೆ ಬರ್ತದೆ. ಸುಮಾರು ಹದಿನೇಳು ಶಾಲೆಗಳಿಗೆ ನೂರ ಎಪ್ಪತ್ತು ಬೆಂಚ್ ಡೆಸ್ಕ್ಗಳನ್ನು ನಾವು ಈ ವರ್ಷ ಆನೇಕಲ್ ತಾಲೂಕಿನಲ್ಲಿ ಕೊಡ್ತಾ ಇದ್ದೇವೆ. ಅದೇ ರೀತಿ ಟೀಚರ್ಸ್ಗಳು ಯಾವ ಶಾಲೆಗಳಲ್ಲಿ ಟೀಚರ್ಸ್ಗಳ ಕೊರತೆ ಇದೆ ಅಂತಹ ಶಾಲೆಗಳಿಗೆ ಸುಮಾರು ಒಂದು ಸಾವಿರದ ನೂರು ಟೀಚರ್ಸ್ಗಳನ್ನು ನಾವು ಕೊಟ್ಟಿದ್ದೇವೆ ಈ ವರ್ಷ. ಈ ಅದರಲ್ಲಿಯೂ ಕೂಡ ಅತಿ ಹೆಚ್ಚು ಆನೇಕಲ್ ತಾಲೂಕಿನಲ್ಲಿ ಕೊಟ್ಟಿದ್ದೇವೆ. ಬಹಳಷ್ಟು ಶಾಲೆಗಳಲ್ಲಿ ಏಕೋಪಾಧ್ಯಾಯ ಟೀಚರ್ಸ್ಗಳಿದ್ದಾರೆ, ಅರವತ್ತು ಎಪ್ಪತ್ತು ಮಕ್ಕಳಿದ್ದಾರೆ, ಆದರೆ ಟೀಚರ್ಸ್ ಒಂದೇ ಇರುವಂಥದ್ದು. ಇನ್ನು ಕೆಲವರು ಟೀಚರ್ಸ್ ಇದ್ರೂ ಕೂಡ ರಜೆಯಲ್ಲಿದ್ದಾರೆ ಅಥವಾ ಡೆಪ್ಯುಟೇಷನ್ ಹಾಕಿದ್ದಾರೆ. ಇಂಥ ಕೆಲವು ಶಾಲೆಗಳಲ್ಲಿ ಒಂದೂ ಟೀಚರ್ಸ್ ಇಲ್ಲ, ನಮ್ಮವೇ ಟೀಚರ್ಸ್ ಇವತ್ತು ಪಾಠ ಮಾಡುವಂಥ ಪರಿಸ್ಥಿತಿಗಳು ಇದೆ. ಅಂತಹ ಒಂದು ಇಪ್ಪತ್ತಾರು ಶಾಲೆಗಳಿಗೆ ನಮ್ಮ ಆನೇಕಲ್ ತಾಲೂಕಿನಲ್ಲಿ ನಾವು ಕೊಟ್ಟಿದ್ದೇವೆ. ಜಿಲ್ಲೆಯಲ್ಲಿ ಒಂದು ಸುಮಾರು ಮೂವತ್ತೆರಡು ಶಾಲೆಗಳಿಗೆ ನಾವು ಕೊಟ್ಟಿದ್ದೇವೆ. ಆದರೆ ಅತಿ ಹೆಚ್ಚು ಇವತ್ತು ಆನೇಕಲ್ ತಾಲೂಕಿನಲ್ಲಿ ಹಳ್ಳಿ ಪ್ರದೇಶಕ್ಕೆ ಹೋದರೆ ಅಲ್ಲಿಯ ಪ್ರದೇಶ ಶಾಲೆಗಳಲ್ಲಿ ಟೀಚರ್ಸ್ಗಳ ಕೊರತೆ ಇದೆ. ಆ ಟೀಚರ್ಸ್ಗಳ ಕೊರತೆಯನ್ನು ಈ ವರ್ಷ ನಾವು ಸುಮಾರು ಇಪ್ಪತ್ತಾರು ಶಾಲೆಗಳಿಗೆ ಈ ತಾಲೂಕಿನಲ್ಲಿ ಕೊಟ್ಟಿದ್ದೇವೆ. ಅದಲ್ಲದೆ ಸುಮಾರು ದೇವಸ್ಥಾನಗಳಿಗೆ ಪ್ರತಿ ವರ್ಷ ಸುಮಾರು ಒಂದು ನೂರ ಐವತ್ತಕ್ಕೂ ಹೆಚ್ಚು ದೇವಸ್ಥಾನಗಳು ನಮ್ಮ ಜಿಲ್ಲೆಯಲ್ಲಿ ನಾವು ಅನುದಾನ ಕೊಡುವಂತ ಕೆಲಸವನ್ನು ಮಾಡಿದ್ದೇವೆ. ಜೊತೆ ಹಾಲುತ್ಪಾದಕ ಡೈರಿ ಡೈರಿಗಳಿಗೆ ಸುಮಾರು ನಾಲ್ನೂರ ಎಂಬತ್ತು ಡೈರಿಗಳಿಗೆ ಇವತ್ತು ಜಿಲ್ಲೆಯಲ್ಲಿ ಅನುದಾನಗಳನ್ನು ಕೊಡುವಂತ ಕೆಲಸ, ಒಂದು ಡೈರಿಗಳಿಗೆ ಎರಡು ಲಕ್ಷ ರೂಪಾಯಿಯಾಗಿ ನಾಲ್ನೂರ ಎಂಬತ್ತು ಡೈರಿಗಳಿಗೆ ಇವತ್ತು ಅನುದಾನವನ್ನು ಕೊಡುವಂತ ಕೆಲಸಗಳನ್ನು ಮಾಡಿದ್ದೇವೆ. ಅದಲ್ಲದೆ ಸಮುದಾಯ ಅಭಿವೃದ್ಧಿ ಕಟ್ಟಡ ಮಾಡುವಂಥದ್ದು, ಶಾಲೆಗಳಿಗೆ ಸಮು ಮೂಲಭೂತ ಸೌಕರ್ಯಗಳನ್ನು ಕೊಡುವಂಥದ್ದಾಗಿರ್ಬೋದು, ಸ್ಕಾಲರ್ಶಿಪ್ಗಳು ಅಂಥದ್ದು ಸುಮಾರು ತೊಂಬತ್ತೇಳು ಸಾವಿರ ವಿದ್ಯಾರ್ಥಿಗಳಿಗೆ ನೂರ ನಲವತ್ನಾಲ್ಕು ಕೋಟಿ ರೂಪಾಯಿಯ ಸ್ಕಾಲರ್ಶಿಪ್ ಅನ್ನು ನಾವು ಕೊಟ್ಟಿದ್ದೇವೆ. ಈ ವರ್ಷ ಸುಮಾರು ನಲವತ್ತೆರಡು ಸಾವಿರ ವಿದ್ಯಾರ್ಥಿಗಳಿಗೆ ಈ ವರ್ಷ ಸ್ಕಾಲರ್ಶಿಪ್ ಕೊಡುವಂತ ಕೆಲಸಗಳನ್ನು ಮಾಡ್ತಾ ಇದ್ದೇವೆ. ಹೀಗೆ ಸಂಬಂಧಪಟ್ಟ ಹಾಗೆ ಅಥವಾ ಸಮಾಜಕ್ಕೆ ಬೇಕಾದಂತ ಏನೆಲ್ಲ ಕಾರ್ಯಕ್ರಮಗಳಾಗಬೇಕು ಆ ಎಲ್ಲ ಕಾರ್ಯಕ್ರಮಗಳನ್ನು ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಅನುಷ್ಠಾನ ಮಾಡ್ತಾ ಇದ್ದೇವೆ. ಎಲ್ಲ ಕಾರ್ಯಕ್ರಮಕ್ಕೂ.
ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ಇವತ್ತು ಸರ್ಕಾರ ಯಾವ ರೀತಿ ಕೆಲಸವನ್ನು ಮಾಡ್ತೈತೆ ಅದೇ ರೀತಿಯಲ್ಲಿ ಅವ್ರದೇ ಆದ ಒಂದು ಕಾರ್ಯಕ್ರಮಗಳನ್ನ ರೂಪಿಸ್ತಾ ಇಡೀ ರಾಜ್ಯದ ಉದ್ದಗಲಕ್ಕೂ, ರಾಜ್ಯದಲ್ಲೇ ಅಲ್ಲ ಹೊರಗಡೆ ರಾಜ್ಯದಲ್ಲೂ ಸಹ ಇವತ್ತು ಕಾರ್ಯಕ್ರಮಗಳನ್ನ ರೂಪಿಸ್ತಾ ಇದ್ದಾರೆ.
ಹಲವಾರು ಇವತ್ತು ಈ ಥರ ಮಠಮಾನ್ಯಗಳು ಸುಮಾರು ಇದ್ದಾವೆ ರಾಜ್ಯದಲ್ಲಿ, ಹೊರ ರಾಜ್ಯಗಳಲ್ಲಿ. ಯಾರೂ ಸಹ ಈ ಥರ ಈ ಹೊರಗಡೆ ಬಂದು ಕೋಟ್ಯಾಂತರ ರೂಪಾಯಿ ಇವತ್ತು ಒಂದೊಂದು ಕಾರ್ಯಕ್ರಮಕ್ಕೂ ಹೇಳ್ತಾ ಇದ್ರು, ನೂರಾರು ಕೋಟಿ ವೆಚ್ಚ ಮಾಡಿದ್ದಾರೆ. ನಾನು ಸಹ ಎರಡು ಸಾವಿರದ ಹದಿನಾಲ್ಕರಿಂದ ಹದಿನೇಳರವರೆಗೂ ಬೆಂಗಳೂರು ಡೈರಿಗೆ ಅಧ್ಯಕ್ಷರಾಗಿದ್ದೆ. ನಮ್ಮ ಜಿಲ್ಲೆಗೆ ಕೊಟ್ಟಿರಲಿಲ್ಲ, ಸಂಘಕ್ಕೆ ಬಿಲ್ಡಿಂಗ್ ಕಟ್ಟಲಿಕ್ಕೆ ಏನು ಅನುದಾನವನ್ನು ಎರಡು ಲಕ್ಷ ಕೊಡ್ತಾ ಇದ್ದಾರೆ. ನಾನು ಹೋಗಿ ಪೂಜ್ಯರನ್ನು ಭೇಟಿ ಮಾಡಿ ಬೇರೆ ಎಲ್ಲ ಜಿಲ್ಲೆಗಳಿಗೂ ನೀವು ಅನುದಾನವನ್ನು ಕಟ್ಟಡ ಕಟ್ಟಲಿಕ್ಕೆ ಸಹಾಯವನ್ನು ಮಾಡ್ತಾ ಇದ್ದೀರಾ, ನಮಗೂ ಮಾಡಬೇಕು. ಯಾಕಂದರೆ ನಮ್ಮಲ್ಲಿ ಶ್ರೀಶಕ್ತಿ ಸಂಘಗಳಿಗೆ ಏನು ನೀವು ಸಾಲವನ್ನು ಕೊಡ್ತಾ ಇದ್ರಿ, ಅದು ಹಾಲು ಉತ್ಪಾದಕ ಸಹಕಾರ ಸಂಘಗಳಲ್ಲಿ ತುಂಬ ವಿಶೇಷವಾಗಿ ಕಾರ್ಯನಿರ್ವಹಿಸ್ತಾ ಇತ್ತು, ಚೆನ್ನಾಗಿ ಕೆಲಸವನ್ನು ಮಾಡ್ತಾ ಇತ್ತು. ನಿಮ್ಮಲ್ಲಿ ಅದನ್ನು ಯುಟಿಲೈಸೇಷನು ಚೆನ್ನಾಗಿ ಮಾಡ್ತಾ ಇದ್ರು. ಯಾಕಂದರೆ ಧರ್ಮಸ್ಥಳದ ಹೆಸರು ಹೇಳ್ಕೊಂಡು ಆ ದೇವ್ರಿಗೆ ಭಯ ಬಿದ್ದು ಯಾರು ಕಟ್ಟದಿರ ಇರ್ತಾ ಇರ್ಲಿಲ್ಲ. ಅದೇ ಎಸ್ ಎಸ್ ಡಿ ಎಲ್ ಕಟ್ಟದವರು ನಮ್ಮಲ್ಲಿ ನಮ್ಮ ಸಂಘಕ್ಕೆ ಈಗ ಇಲ್ಲಿ ಸುಮಾರು ಒಂದು ದಿನ ಒಂದು ಅರವತ್ತೆಪ್ಪತ್ತು ಲಕ್ಷ ರೂಪಾಯಿ ಕಟ್ಟಬೇಕು ನಮ್ಮ ವಿ ಎಸ್ ಎಸ್ ಎನ್ ಸಂಘಕ್ಕೆ. ನಾವು ಕಟ್ಟಿದೀವಮ್ಮ. ಮಹಿಳಾ ಸಂಘಗಳು ಆರ್ಥಿಕವಾಗಿ ಸಬಲರಾಗಲಿ ಅಂದ್ಬಿಟ್ಟು ನಾನು ಈ ಭಾರ್ಗವ ಥರ ನಿರ್ದೇಶಕರಾಗಿದ್ದಾಗ ನಮ್ಮ ತಾಲೂಕಲ್ಲಿ ಸುಮಾರು ಸಂಘಗಳಿಗೆ ಸುಮಾರು ಒಂದು ಒಂದು ಇಪ್ಪತ್ತು ಕೋಟಿವರೆಗೂ ಕೊಡಿಸಿದ್ವಿ. ನಮ್ಮ ಹೆನ್ನಾಗರ ಸಂಘಕ್ಕೇನೆ ಇಲ್ಲೊಂದು ಮೂರು ಕೋಟಿ ರೂಪಾಯಿ ಕೊಡಿಸಿದ್ವಿ. ಅದರಲ್ಲಿ ಇನ್ನು ಇವತ್ತಿಗೂ ಒಂದು ನಲವತ್ತ ಐವತ್ತು ಲಕ್ಷ ಕಲೆಕ್ಷನ್ ಆಗಲಿಲ್ಲ. ಅಂದರೆ ಸುಸ್ತಿ ಆಗ್ಬಿಟ್ಟಿದೆ. ನಿಮ್ಮ ಸಂಘದಲ್ಲಿ ಆ ಥರ ಇಲ್ಲ, ಪ್ರತಿಯೊಬ್ಬರು ಭಯ ಭಕ್ತಿಯಿಂದ ಕಟ್ತಾರೆ. ನಮಗೆ ನೀವೇನು ಇವತ್ತು ಈ ಕೆರೆ ಅಭಿವೃದ್ಧಿ ಪಡಿಸ್ಲಿಕ್ಕೆ ಬಂದಿದ್ದೀರಾ, ಆ ಸಂದರ್ಭದಲ್ಲಿ ಕೇಳಿದಾಗ ನಮ್ಗೆ ಒಂದು ನಿಮ್ಮ ಒಂದು ಟೀಮನ್ನು ಕಳಿಸ್ಕೊಡ್ತೀವಿ ನಿಮ್ಮ ಇದಕ್ಕೆ ಅಂದ್ಬಿಟ್ಟು ನಮ್ಮ ಡೈರಿಗೆ ನಿಮ್ಮ ಟೀಮನ್ನು ಕಳಿಸ್ಕೊಟ್ಟು ನಮ್ಮನ್ನು ಅಲ್ಲಿ ಮತ್ತೆ ಕರೆಸ್ಕೊಂಡು ಅಲ್ಲಿ ಒಂದು ಸಭೆಯನ್ನು ಮಾಡಿ, ಇಲ್ಲ ಪ್ರತಿ ಯಾರು ಯಾರೆಲ್ಲ ಸಂಘದ ಹೊಸ ಬಿಲ್ಡಿಂಗ್ ಕಟ್ತಾರೆ ಅದಕ್ಕೆ ಒಂದು ಲಕ್ಷ ರೂಪಾಯಿ ಅಂದ್ಬಿಟ್ಟು ಆರಂಭದಲ್ಲಿ ಕೊಟ್ಟರು. ಅದಾದಮೇಲೆ ಎರಡು ಲಕ್ಷ ರೂಪಾಯಿ ಕೊಡ್ತಾ ಇದ್ದಾರೆ. ತುಂಬ ಸಂತೋಷ. ಅದೇ ರೀತಿ ಯಾವೆಲ್ಲ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀರೋ ಆ ದೇವರು ಮಂಜುನಾಥನ ಕೃಪೆಯಿಂದ ಎಲ್ಲ ಉತ್ತಮವಾಗಿ ನಡೀತಾ ಇದೆ. ಆ ದೇವರು ಇನ್ನೂ ಹೆಚ್ಚಿನ ಶಕ್ತಿಯನ್ನ ನಮ್ಗೆಲ್ಲ ಕೊಡ್ಲಿ, ಆ ದೇವರ ಅನುಗ್ರಹ ನಮ್ಮೆಲ್ಲರ ಮೇಲೆ ಇರಲಿ. ಈ ಕೆರೆ ಅಭಿವೃದ್ಧಿ ಏನ್ ಪಡಿಸ್ತಾ ಇದ್ದೀರಾ ಅದನ್ನ ನಾವೆಲ್ಲ ಸದುಪಯೋಗ ಪಡಿಸ್ಕೋಬೇಕು. ಪ್ರತಿಯೊಬ್ಬರು ಕೆರೆ ನಮ್ದು ಅನ್ನೋ ರೀತಿಯಲ್ಲಿ ನಾವು ಅದನ್ನ ಉಪಯೋಗ ಪಡ್ಕೋಬೇಕು. ಏನಂದ್ರೆ ಮನೆಯಲ್ಲಿ ಏನೋ ಇಲ್ಲ ಏನ್ ವೇಸ್ಟ್ ಸಿಗುತ್ತೆ, ಏನೇನ್ ಆಗುತ್ತೆ ಅದನ್ನೆಲ್ಲ ತಗೊಬಂದು ಎಲ್ಲಿ ಜಾಗ ಇಲ್ಲ ಅಲ್ಲಿ ಕೆರೆ ಅನ್ಬಿಟ್ಟು ನೋಡಿ ಎಲ್ಲ ಬಿಸಾಕಿದ್ದಾರೆ. ಆ ತರ ಬಿಸಾಕುವಂತ ಕೆಲಸವನ್ನು ಮಾಡಬಾರ್ದು. ನಮ್ಮದೇ ನಾನ್ ನಾನೇ ನೋಡಿದ್ದೀನಿ, ಈಗ ಮನೆ ಮನೆ ಹತ್ರ ನಮ್ಮ ಗ್ರಾಮದಲ್ಲಿ ಪ್ರತಿ ಮನೆಗೂ ವೆಹಿಕಲ್ ಕಳಿಸ್ತಾ ಇದ್ದೀವಿ ಕಸ ಕನೆಕ್ಟ್ ಮಾಡ್ಲಿಕ್ಕೆ. ಆ ಕನ ಅದನ್ನ ಹಸಿ ಕ ಒಣಗಿದ ಕಸ ಹಸಿ ಕಸ ಬೇರೆ ಬೇರೆ ವಿಂಗಡಿಸ್ಕೊಡಿ ಅಂದ್ರೆ ಅದನ್ನು ಕೊಡ್ತಾ ಇಲ್ಲ. ಆಮೇಲೆ ಆ ಸಂಘ ಆ ಗಾಡಿ ಸಪೋಸ್ ಒಂದ್ ದಿನ ಹೋಗ್ಲಿಲ್ಲ ಅಂದ್ರೆ ಅದನ್ನೇ ತಗೊಬಂದು ಆ ರಸ್ತೆ ಪಕ್ಕದಲ್ಲಿ ಗಾಡಿ ಮನೆಯಿಂದ ಬರ್ತಾರಲ್ವಾ, ಟೂ ವೀಲರ್ ಬಂದಾಗ ಅಲ್ಲಿ ಎಸೆದ್ಬಿಟ್ಟು ಹೋಗ್ಬಿಡ್ತಾರೆ.
ಹ್ಮ್
ಆ ಜವಾಬ್ದಾರಿನೇ ಇಲ್ಲ. ಪ್ರತಿಯೊಬ್ಬರು ಪ್ರತಿಯೊಬ್ಬರಿಗೂ ಜವಾಬ್ದಾರಿ ಇರಬೇಕು.
ನಮ್ಮ ಓಣಿಲೆಲ್ಲ ಹಂಗೆ ಮಾಡಿದಾರಪ್ಪ ಸ್ವಾಮಿ, ಓಣಿಲಿ ಎಲ್ಲರೂ ಅಷ್ಟೇ.
ಆ ಜವಾಬ್ದಾರಿ ಇದ್ದಾಗ ನಾವು ಈಗೇನು ಇವತ್ತು ಧರ್ಮಸ್ಥಳದವರು ಬಂದು ಇವತ್ತು ನಮ್ಮ ಕೆರೆ ಅಭಿವೃದ್ಧಿ ಮಾಡ್ತಾ ಇದ್ದಾರೆ.
ಇನ್ನೇನು ಸರ್ವಿಸು ನಾಳೆ ಸರಿ ಇಲ್ಲ.
ಅದು ಕೆರೆ ನಮ್ದು, ನಮ್ಮ ಪ್ರತಿಯೊಬ್ಬರದು ಕೆರೆ. ನಮ್ಮ ಏನು ಈ ಸುತ್ತಮುತ್ತಲು ಇರ್ತಕ್ಕಂಥ ನಾವೆಲ್ಲ ಗ್ರಾಮಗಳು ನಮ್ಗೆ ನಮಗಾಗಿ ಈ ಕೆರೆ ಅಭಿವೃದ್ಧಿ ಮಾಡಿದ್ರೆ ಸುತ್ತಲೂ ವಾಕಿಂಗ್ ಟ್ರ್ಯಾಕ್ ಆಗುತ್ತೆ. ವಾಕಿಂಗ್ ಟ್ರ್ಯಾಕಲ್ಲಿ ಬೆಳಗ್ಗೆ ಸಾಯಂಕಾಲ ವಾಕ್ ಮಾಡ್ಬೋದು. ನೀರು ಒಳ್ಳೆ ನೀರು ಆದರೆ ನಮಗೆ ಅಂತರ್ಜಲ ಜಾಸ್ತಿ ಆಗ್ತೈತೆ. ಅಂತರ್ಜಲ ಜಾಸ್ತಿ ಆದರೆ ಬೋರ್ವೆಲ್ ಹಾಕಿದ್ರೆ ನೀರು ಬರ್ತೈತೆ, ಅನುಕೂಲ ಆಗ್ತೈತೆ. ಯಾಕಂದ್ರೆ ಮಳೆ ಇಲ್ಲ ಈಗ, ಇತ್ತೀಚಿನ ಒಂದು ಮೂರ್ ನಾಲ್ಕು ವರ್ಷದಿಂದ ಮಳೆ ಬರ್ತಾ ಇದೆ. ಮೂರ್ ನಾಲ್ಕು ವರ್ಷದ ಹಿಂದ್ಗಡೆ ಹೋಗಿ ನೀರಿಗೆ ನಾವು ಸಾವಿರದ ಇನ್ನೂರು ಸಾವಿರದ ಐನೂರು ಫೀಟ್ ಹಾಕಿದ್ರು ನೀರು ನೀರು ಸಿಗ್ತಾ ಇರ್ಲಿಲ್ಲ ನಮಗೆ. ಈಗ ಹೆನ್ನಾಗರದ ಕೆರೆಯಲ್ಲಿ ಪೂರ್ತಿ ತುಂಬಿಟ್ಟಿದೆ. ಅದಕ್ಕೂ ಕುಲಕುಷಿತ ನೀರೇ ಎಲ್ಲಾನು ಈ ಇಂಡಸ್ಟ್ರಿ ಬಿಟ್ಬಿಡ್ತಾ ಇದ್ದಾರೆ. ಇದು ಅಷ್ಟೇ, ಈ ಇದನ್ನ ತುಂಬಿಸ್ಕೊಂಡ್ರೆ ಅಟ್ಲೀಸ್ಟ್ ನಮ್ಮ ಈ ಸುತ್ತಮುತ್ತಲು ನೀರು ಇರ್ತೈತೆ. ನಾವು ಆ ಸ್ವಚ್ಛತೆಯನ್ನ ಕಾಪಾಡ್ಕೋಬೇಕು. ಅದನ್ನೆಲ್ಲ ನಾವು ಸೇರಿ ಮಾಡೋಣ. ಯಾರಾದ್ರೂ ಆ ಥರ ಮಾಡಿದಾಗ ಅವ್ರಿಗೆಲ್ಲ ಹೇಳ್ಬೇಕು ನಾವು, ಹೇ ಇಲ್ಲಪ್ಪ ಇದು ನೀನು ಮಾಡ್ತಾ ಇರೋದು ತಪ್ಪು ಕಣ, ಹಿಂಗೆ ಮಾಡ್ಬೇಡ ಅಂದ್ಬಿಟ್ಟು ಎಲ್ಲ ಹೇಳಿ ಆ ಕೆರೆಯನ್ನ ನಾವೆಲ್ಲ ಕಾಪಾಡುವಂಥ ಕೆಲಸವನ್ನು ನಾವು ಮಾಡೋಣ. ನಮ್ಮ ಒಂದು ಗ್ರಾಮಕ್ಕೆ ವಿಶೇಷವಾಗಿ ಈ ಸೌಲಭ್ಯವನ್ನು ಕೊಟ್ಟಂತ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ವೀರೇಂದ್ರ ಹೆಗ್ಗಡೆ ಅವರಿಗೆ ನಮ್ಮೆಲ್ಲರ ಇದನ್ನ ತಿಳಿಸಿ, ನಾವೆಲ್ಲ ಅವರ ಟೀಮ್ ಏನು ಇಲ್ಲಿ ಬಂದು ನಮಗೆಲ್ಲ ಇಲ್ಲಿ ಸಹಕಾರ ಕೊಡ್ಲಿಕ್ಕೆ ಬಂದಿದೆ, ಅವ್ರಿಗೆಲ್ಲ ನಮ್ಮ ಗ್ರಾಮದ ಪರವಾಗಿ ಅವರೆಲ್ಲ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯ ಬಯಸ್ತಾ ನಮ್ಮ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಧರ್ಮಸ್ಥಳದ ಸಂಘಕ್ಕೂ ಒಂದು ನಾಲ್ಕೈದು ವರ್ಷದ ಸಂಬಂಧ. ಯಾಕಂತ ಹೇಳಿದ್ರೆ ಕೋವಿಡ್ ಯಾವಾಗ ಶುರುವಾಯಿತು ಆಗ ನನಗೆ ಪರಿಚಯ ಆದಂಥವ್ರು. ಕೋವಿಡ್ ಟೈಮಲ್ಲಿ ಅವರು ಕೊಟ್ಟಂಥ ಕಾನ್ಸಂಟ್ರೇಟರ್ಸ್ನ ನಾವು ಡಿಸ್ಟ್ರಿಬ್ಯೂಟ್ ಮಾಡಿ ಪ್ರತಿಯೊಬ್ಬರು ಮನೆಗಳಿಗೂ ತಲುಪಿಸಿದಾಗ ಅವರ ನಮ್ಮ ಬೆನ್ನಿ ಬೆನ್ನಿಂದ ನಿಂತ್ಕೊಂಡವರು ಈ ಧರ್ಮಸ್ಥಳದ ಸಂಘದವರು. ಅದಾದಮೇಲೆ ಇವ್ರು ಏನೇನು ಕಾರ್ಯಕ್ರಮಗಳು ಮಾಡ್ತಾ ಇದ್ರು ಅನ್ನೋದು ನಮಗೆ ಪರಿಚಯ ಆಗಿತ್ತು. ಅವ್ರು ಮಾಡ್ತಾ ಇರುವಂಥ ಹಲವಾರು ಕಾರ್ಯ ಕಾರ್ಯಕ್ರಮಗಳಲ್ಲಿ ಈ ಕೆರೆ ಅಭಿವೃದ್ಧಿ ಕೂಡ ಒಂದು. ಕೆರೆ ಅಭಿವೃದ್ಧಿ ಅಂತ ಹೇಳಿದಾಗ ನಾವು ಯೋಚನೆ ಮಾಡಬೇಕಾಗಿರೋದು ಒಂದೇ, ನಾವು ಮನುಷ್ಯನಾಗಿ ಅಥವಾ ಜೀವಂತ ಪ್ರಾಣಿಯಾಗಿ ನಮಗೆ ಬೇಕಾಗಿರೋದು ಮೂರೇ: ಒಳ್ಳೆ ನೀರು, ಒಳ್ಳೆ ಗಾಳಿ ಹಾಗೂ ಒಳ್ಳೆ ನೆಲ. ಅದು ಮಾಲಿನ್ಯ ಆಗದೆ ಇರೋ ರೀತಿ ನೋಡ್ಕೊಂಡ್ರೆ ಸಾಕು. ಯಾಕಂತ ಹೇಳಿದ್ರೆ ಇವು ಮೂರು ಇಲ್ಲ ಅಂತ ಹೇಳಿದ್ರೆ ನಮಗೆ ಬದುಕಲಿಕ್ಕೆ ಕಷ್ಟ ಆಗ್ಬಿಡುತ್ತೆ. ಪ್ರತಿಯೊಂದು ಕೆರೆಗೂ ನಮಗೆ ಜೀವ, ಪ್ರತಿಯೊಂದು ಹಳ್ಳಿಗೂ ನಮಗೆ ಜೀವ ಯಾವುದು ಅಂತ ಹೇಳಿದ್ರೆ ನಮ್ಮ ಕೆರೆಗಳು. ನಮ್ಮ ಕೆರೆಗಳನ್ನ ಉಳಿಸ್ಕೊಳ್ಳೋ ಅಂತಹ ಜವಾಬ್ದಾರಿ ನಮ್ಮದಾಗಿರುತ್ತೆ. ಅಂತ ಒಂದು ಅವಶ್ಯ ಒಂದು ಆಪರ್ಚುನಿಟಿ ನಮ್ಗೆ ಇವಾಗ ಬಂದಿದೆ, ಕೆರೆನ ಉಳಿಸ್ಕೊಳ್ಳೋ ಅಂಥದ್ದು. ಅದನ್ನು ಉಳಿಸ್ಕೊಳ್ಳೋ ಅಂಥ ಕೆಲಸವನ್ನ ನಾವೆಲ್ಲರೂ ಸೇರಿ ಮಾಡೋಣ ಅಂತ ಹೇಳ್ತಾ ನಾನು ಈ ಎರಡು ಮಾತು.
ಏನು ಇವತ್ತು ಈ ಒಂದು ಕೊಂಡಾರೆಡ್ಡಿ ಕೆರೆಯ ಭೂಮಿ ಪೂಜೆಯನ್ನು ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಸಹಕಾರ ಮೊದಲನೇದಾಗಿ ನಾನು ನಮ್ಮ ಭಾರ್ಗವ್ ಸರ್ ಸರ್ಗೆ ಧನ್ಯವಾದಗಳನ್ನ ಹೇಳಬೇಕಾಗುತ್ತೆ. ಅವರ ಒಂದು ಪರಿಚಯದಿಂದ ಈ ಒಂದು ಕಾರ್ಯ ಮಾಡಲಿಕ್ಕೆ ಸಾಧ್ಯ ಆಯಿತು. ಅದೇ ರೀತಿ ಈ ಒಂದು ಕೆರೆ ನಮ್ಮ ಪೂರ್ವಜರು ನಿರ್ಮಿಸಿ ಆ ಕೆರೆಯನ್ನು ಜೀವನವನ್ನಾಗಿ ಇಟ್ಕೊಂಡು ಜೀವನ ನಡ್ಸ್ಕೊಂಡು ಬರ್ತಾಯಿದ್ರು. ಈಗ ಈ ಈ ಹಿಂದಿನ ದಿನಗಳಲ್ಲಿ ಈ ಕೆರೆಗಳೆಲ್ಲ ಕಲುಷಿತವಾಗಿ ತುಂಬ ಒಂದು ಅಪಾಯದ ಪರಿಸ್ಥಿತಿ ಉಂಟಾಗಿದೆ. ಈಗ ನಾವೆಲ್ಲ ಎಚ್ಚೆತ್ಕೊಂಡು ಈ ಕೆರೆಗಳನ್ನ ಉಳಿಸ್ಕೊಂಡೋದ್ರೆ ಮುಂದಿನ ಪೀಳಿಗೆಗೆ ಏನಾದರೂ ಒಂದು ಬಿಟ್ಕೊಟ್ಟು ಅವ್ರು ಬದುಕಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ನಮ್ಮ ಎಲ್ಲ ಗ್ರಾಮದ ಹಿರಿಯರು, ಮುಖಂಡರು, ಸ್ನೇಹಿತರು ಎಲ್ಲರೂ ಒತ್ತಾಸೆಯಂತೆ ತುಂಬ ಒಂದು ಇನಿಷಿಯೇಟಿವ್ ತಗೊಂಡು ಈ ಕೆರೆಯನ್ನು ಅಭಿವೃದ್ಧಿ ಮಾಡಬೇಕಂತ ಎಲ್ಲರೂ ಜೊತೆಗೂಡಿ ಈ ಕೆರೆಯನ್ನು ಅಭಿವೃದ್ಧಿ ಮಾಡಲು ಪ್ರಾರಂಭಿಸಿದ್ದೇವೆ. ಈ ಕೆರೆ ಕೊನೆಯ ತರ ಅಭಿವೃದ್ಧಿ ಮಾಡಿ ಕೊನೆಯ ತನಕ ಎಲ್ಲರೂ ಜೊತೆಗಿದ್ದು ಈ ಕೆರೆಯನ್ನು ಅಭಿವೃದ್ಧಿ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ತಾ ಮತ್ತೊಮ್ಮೆ ನಮ್ಮ ಧರ್ಮಸ್ಥಳ ಸಂಘದ ವೀರೇಂದ್ರ ಹೆಗ್ಗಡೆ ಸ್ವಾಮಿಗಳಿಗೆ ಮತ್ತು ಅವರೆಲ್ಲ ಪದಾಧಿಕಾರಿಗಳಿಗೆ ನಾನು ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಯೋಜನೆ ಅಡಿಯಲ್ಲಿ ಇವತ್ತೇನು ಹೆನ್ನಾಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾಚನಾಯಕನಹಳ್ಳಿ ಮತ್ತು ಹೊಸಳ್ಳಿ ಎರಡೂ ಗ್ರಾಮಗಳಿಗೆ ಸೇರಿದಂಥ ಕೊಂಡಾರೆಡ್ಡಿ ಕೆರೆಯ ಒಂದು ಅಭಿವೃದ್ಧಿಯನ್ನು ಇವತ್ತು ಪ್ರಾರಂಭ ಮಾಡಲಿಕ್ಕೆ ಪೂಜೆಯನ್ನು, ಭೂಮಿ ಪೂಜೆಯನ್ನು ಮಾಡಿ ಇವತ್ತು ಧರ್ಮಸ್ಥಳ ಸಂಘದವರು ಇವತ್ತು ಕೆಲಸವನ್ನು ಪ್ರಾರಂಭ ಮಾಡಿದ್ದಾರೆ. ನಿಜ ನಿಜವಾಗ್ಲೂ ಶ್ಲಾಘನೀಯ. ಯಾಕಂದರೆ ತಾಲೂಕಿನಲ್ಲಿ ಎಂಟು ಕೆರೆಗಳನ್ನು ಈವರೆಗೂ ಅಭಿವೃದ್ಧಿಪಡಿಸಿದ್ದಾರೆ. ಎಂಟು ಕೆರೆಗಳಿಗೆ ಸುಮಾರು ಮೂರು ಕೋಟಿಗೂ ಹೆಚ್ಚು ಅನುದಾನವನ್ನು ಇವತ್ತು ಕೆರೆ ಅಭಿವೃದ್ಧಿಗಾಗಿ ಇವತ್ತು ಸ್ಪೆಂಡ್ ಮಾಡಿದ್ದಾರೆ. ಇವತ್ತು ಈ ಕೆರೆಗೂ ಸಹ ಹದಿನಾರು ಲಕ್ಷದ ಹದಿನೈದು ಸಾವಿರ ಹದಿನೈದು ಸಾವಿರ ಹಣ ಇವತ್ತು ಬಿಡುಗಡೆ ಆಗಿದೆ. ಅಷ್ಟು ಹಣವನ್ನು ಇವತ್ತು ಈ ಕೆರೆ ಅಭಿವೃದ್ಧಿಗೆ ಇವತ್ತು ಫಿಕ್ಸ್ ಮಾಡಿದ್ದಾರೆ. ದೇವರು ನಿಜವಾಗ್ಲೂ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿಯವರು ಎಲ್ಲ ಕಾರ್ಯಕ್ರಮಗಳಲ್ಲಿ ಇವತ್ತು ಹಲವಾರು ಕಾರ್ಯಕ್ರಮಗಳನ್ನ ಕೊಡ್ತಾ ಇದ್ದಾರೆ. ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಇರ್ಬೋದು, ನಾವು ನಮ್ಮ ಬೆಂಗಳೂರು ಡೈರಿ ಸಂಘಗಳಲ್ಲಿ ಹಾಲು ಉತ್ಪಾದಕ ಸಹಕಾರ ಸಂಘಗಳು ಬಿಲ್ಡಿಂಗ್ ಕಟ್ಟಿದೆ, ಅದಕ್ಕೆ ಅನುದಾನ ಇರ್ಬೋದು, ಹಲವಾರು ಕಾರ್ಯಕ್ರಮಗಳು, ಒಂದೇ ಅಲ್ಲ ನೂರಾರು ಕಾರ್ಯಕ್ರಮಗಳು ಇವತ್ತು ಧರ್ಮಸ್ಥಳದ ಗ್ರಾಮೀಣಾಭಿವೃದ್ಧಿ ಆ ಯೋಜನೆಯಡಿ ಇಡೀ ರಾಜ್ಯದಲ್ಲಿ ಎಲ್ಲ ಕೆಲಸಗಳನ್ನು ಮಾಡ್ತಾ ಬರ್ತಾ ಇದ್ದಾರೆ. ನಮ್ಮಲ್ಲಿ ಸಹ ಮಾಡ್ತಾ ಇದ್ದಾರೆ. ಒಳ್ಳೆಯದಾಗಲಿ, ಅವ್ರಿಗೆ ಇನ್ನೂ ಹೆಚ್ಚಿನ ಶಕ್ತಿಯನ್ನು ದೇವರು ಕೊಡಲಿ.
ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಧ್ಯಕ್ಷರು, ಧರ್ಮಸ್ಥಳ ಧರ್ಮಾಧಿಕಾರಿಯಾದಂಥ ಪರಮಪೂಜ್ಯ ರಾಜ್ಯಶ್ರೀ ಪದ್ಮ ವಿಭೂಷಣ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಮಾತೃಶ್ರೀ ಹೇಮಾವತಿ ಹೆಗಡೆ ಅವರ ಶುಭಾಶೀರ್ವಾದಗಳನ್ನು ಬೇಡಿಕೊಳ್ಳುತ್ತಾ, ಇವತ್ತು ಆನೇಕಲ್ ತಾಲೂಕಿನ ಹೆನ್ನಾಗರ ಗ್ರಾಮದಲ್ಲಿ ಕೊಂಡರೆಡ್ಡಿ ಎನ್ನುವಂಥ ಒಂದು ಇಪ್ಪತ್ತೆರಡು ಎಕರೆ ಇರುವಂಥ ಒಂದು ಕೆರೆಯನ್ನು ಇವತ್ತು ಅಭಿವೃದ್ಧಿಪಡಿಸುವಂಥ ಕೆಲಸಗಳನ್ನು ಇವತ್ತು ಮಾಡ್ತಾ ಇದ್ದೇವೆ. ಇವತ್ತು ಗುದ್ದಲಿ ಪೂಜೆ ಮಾಡಿದ್ದೇವೆ. ಭಾಳಷ್ಟು ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಎಲ್ಲ ಗಣ್ಯರು ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಸುಮಾರು ಪೂಜ್ಯರು ಹದಿನಾರು ಲಕ್ಷದ ಹದಿನೈದು ಸಾವಿರ ರೂಪಾಯಿ ಇದಕ್ಕೆ ಮಂಜೂರಾತಿ ಮಾಡಿದ್ದಾರೆ. ಈ ಒಂದು ಹದಿನಾರು ಲಕ್ಷದ ಹದಿನೈದು ಸಾವಿರ ರೂಪಾಯಿ ಸಂಪೂರ್ಣವಾಗಿ ಈ ಕಾ ಕೆರೆಗೆ ನಾವು ಬಳಕೆ ಮಾಡಿ ಈ ಕೆರೆಯನ್ನು ಬಹಳಷ್ಟು ಸುಂದರವಾಗಿ ನಿರ್ಮಾಣ ಮಾಡಿ ಕೊಡಬೇಕೆನ್ನುವಂಥದ್ದಿದೆ. ಇದರಲ್ಲಿ ಹೂಳೆತ್ತುವ ಕೆಲಸ ಮಾಡ್ತೇವೆ. ಪ್ಲಸ್ ಎಲ್ಲ ಸುತ್ತಲಕ್ಕೆ ನಾವು ಮಣ್ಣು ಹಾಕಿ ಸುಮಾರು ಇಪ್ಪತ್ತು ಮೀ ಫೀಟಿದ್ದು ಒಂದು ರೋಡ್ ಮಾಡ್ತೇವೆ. ಅದರ ನಂತರ ವಾಕಿಂಗ್ ಟ್ರ್ಯಾಕ್ ಮಾಡುವಂಥ ಇದನ್ನು ಮಾಡ್ಬೋದು. ಜೊತೆಯಲ್ಲಿ ಅವರಿಗೆ ದಿನ ಬೆಳಗ್ಗೆ ಮತ್ತು ಸಾಯಂಕಾಲಕ್ಕೆ ವಾತಾವರಣಕ್ಕೆ ಬೇಕಾಗಿ ಇದನ್ನು ಬಳಕೆ ಮಾಡುವಂಥ ಅವಕಾಶ ಇದೆ. ಆದರೆ ನಾವು ಇದನ್ನು ಗ್ರಾಮ ಪಂಚಾಯತಿಯವರಿಗೆ ಕ್ಲೀನ್ ಮಾಡಿ ಅಥವಾ ಅದನ್ನು ಮಾ ಏನು ಕೆರೆಯನ್ನು ಅಭಿವೃದ್ಧಿಪಡಿಸಿಕೊಡ್ತೇವೆ. ಮುಂದಿನ ದಿನಗಳಲ್ಲಿ ಈ ಕ ಕಸಗಡ್ಡಿಗಳು ಹಾಕದಾಗೆ, ವೇಸ್ಟ್ ನೀರು ಹಾಕದಾಗೆ, ಜೊತೆಯಲ್ಲಿ ಕೆರೆಗಳನ್ನು ಸ್ವಚ್ಛವಾಗಿಟ್ಟುಕೊಳ್ಳುವಂಥದ್ದು ಅವರ ಜವಾಬ್ದಾರಿ ಆಗಿದೆ. ಪೂಜ್ಯರು ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಸುಮಾರು ಐವತ್ತೆಂಟು ಕೆರೆಗಳನ್ನು ನಾವು ಈಗಾಗಲೇ ಶನ ನಿರ್ಮಾಣ ಮಾಡಿದ್ದೇವೆ. ಜಿಲ್ಲೆಗೆ ಸುಮಾರು ಒಂದು ಹದ್ ಹದಿನೈದು ಕೋಟಿಗೂ ಮಿಕ್ಕಿ ಅನುದಾನಗಳನ್ನು ಈ ಪ್ರದೇಶದಲ್ಲಿ ಕೊಟ್ಟಿದ್ದಾರೆ. ಪೂಜ್ಯರ ಒಂದು ನೇತೃತ್ವದಲ್ಲಿ ಈ ಒಂದು ನೀರಿನ ಅಭಾವ ಇರುವಂಥ ಪ್ರದೇಶಗಳಲ್ಲಿ ಕೆರೆಗಳ ಅಭಿವೃದ್ಧಿಪಡಿಸುವಂಥ ಕೆಲಸಗಳನ್ನು ಇವತ್ತು ಮಾಡ್ತಾ ಇದ್ದೇವೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ಇಲ್ಲಿನ ಗ್ರಾಮಸ್ಥರು, ಪಂಚಾಯತಿಯವರೆಲ್ಲ ಸಹಕಾರ ಕೊಟ್ಟಿದ್ದಾರೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಕೂಡ ಈ ಸಹಕಾರ ಇರಲಿ ಅಂತೇಳಿ ಆಶಿಸ್ತಾ ನಮ್ಮ ಮಾತನ್ನು ಮುಗಿಸ್ತೇನೆ.
ಇವತ್ತು ನಮ್ಮೆಲ್ಲರಿಗೂ ಒಂದು ವಿಶೇಷವಾದ ದಿನ. ಯಾಕಂತಂದರೆ ಇವತ್ತು ನಮ್ಮ ಹೆಚ್ಚು ಹೊಸಳ್ಳಿಗೆ ಸಂಬಂಧಪಟ್ಟಂತಹ ಕೊಂಡಾರೆಡ್ಡಿ ಕೆರೆ ಹೂಳೆತ್ತುವಂತಹ ಉದ್ಘಾಟನಾ ಕಾರ್ಯಕ್ರಮ. ನಾವೆಲ್ಲರೂ ವಾಕಿಂಗ್ ಹೋಗಬೇಕಾದಾಗ ಸ್ಟಾರ್ಟಿಂಗಲ್ಲಿ ಬರ್ತಾ ತುಂಬ ಚೆನ್ನಾಗಿತ್ತು. ಬರ್ತಾ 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 ಫ್ಯಾಕ್ಟ್ರಿ ನೀರೆಲ್ಲ ನಮ್ಮ ಕೆರೆಯನ್ನು ತುಂಬ ಸ್ಟಾರ್ಟ್ ಮಾಡಿದಾಗ ಇಲ್ಲಿ ಹೋಗೋದಕ್ಕೆ ವಾಕಿಂಗ್ ಮಾಡೋದಕ್ಕೇನೆ ನಮಗೊಂಥರ ತುಂಬ ಕಷ್ಟ ಆಗ್ತಾಯಿತ್ತು. ಅದರಿಂದ ಬರ್ತಾ ಇದ್ದಂಥ ಒಂದು ಗಲೀಜಾದ ವಾಸನೆ, ಉಸಿರು ಕಟ್ಟಿಸುವಂತಹ ಒಂದು ವಾತಾವರಣ ಇಲ್ಲಿ ಆಗ್ತಾಯಿತ್ತು. ಈಗ ನಮ್ಮ ಪರಮ ಪೂಜ್ಯರಾದ ಕಾವಂದರ ಕೃಪಾ ಆಶೀರ್ವಾದದಿಂದ ನಮ್ಮ ಕೊಂಡಾರೆಡ್ಡಿ ಕೆರೆಗೂ ಸಹ ಹೂಳೆತ್ತುವಂತಹ ಒಂದು ಉದ್ಘಾಟನಾ ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿದ್ದು ನಮ್ಮೆಲ್ಲರಿಗೂ ಒಂದು ತುಂಬಾ ಖುಷಿಯಾದ ವಿಚಾರ. ಯಾಕೆಂದರೆ ಇಲ್ಲಿ ಚಿಕ್ಕ ಮಕ್ಕಳಿಂದ ವಯಸ್ಸಾದವರು ಸಹ ವಾಕಿಂಗ್ ಮಾಡುವಂತಹ ಒಂದು ಏರಿಯಾ ಇದು. ಈ ಒಂದು ಕೆರೆಯ ಸ್ವಚ್ಛತೆ ಕಾರ್ಯಕ್ರಮ ಆದಾಗಿಂದನೂ ಆ ಒಂದು ಪರಿಸರ ತನ್ನ ಒಂದು ವಿಶೇಷತೆಯನ್ನು ಹೊಂದ್ಕೊಳ್ತಾ ಇದೆ. ಹಾಗಾಗಿ ತುಂಬಾ ಒಂದು ವಿಶೇಷವಾದ ದಿನ ಇವತ್ತು. ನಾವೆಲ್ಲರೂ ಬಂದ್ಬಿಟ್ಟು ಸಂಘವನ್ನು ಹತ್ತು ವರ್ಷಗಳಿಂದ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ನಾನು ಅದರಲ್ಲಿ ಒಕ್ಕೂಟದ ಅಧ್ಯಕ್ಷಳಾಗಿದ್ದೇನೆ. ಇವರೆಲ್ಲ ನಮ್ಮ ಸಂಘದ ಸದಸ್ಯರು. ಒಂಬತ್ತರಿಂದ ಹತ್ತು ವರ್ಷಗಳ ಕಾಲದಿಂದಾಗಿ ಸಂಘ ಧರ್ಮಸ್ಥಳ ಸಂಘದಲ್ಲಿ ಸಾಕಷ್ಟು ಯೋಜನೆಗಳ ಉಪಯೋಗವನ್ನು ನಾವು ಪಡ್ಕೊಂಡಿದ್ದೀವಿ. ಹಾಗೆ ಅದರಲ್ಲಿ ಸಾಲ ತಗೊಂಡಿರ್ಬೋದಾಗಿರ್ಬೋದು, ನಮ್ಮ ಒಂದು ಉಳಿತಾಯಗಳನ್ನು ನಾವು ಮಾಡ್ಕೊಂಡು ಬಂದಿರ್ಬೋದಾಗಿರ್ಬೋದು, ಎಲ್ಲವನ್ನೂ ಒಂದು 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 ಲೆಕ್ಕಾಚಾರವಾದ ಒಂದು ಮಟ್ಟದಲ್ಲಿ ನಾವು ಅದನ್ನು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಸಾಮಾನ್ಯವಾಗಿ ಪುರುಷ ಪ್ರಧಾನವಾದ ನಮ್ಮ ಈ ಸಮಾಜದಲ್ಲಿ ನಮ್ಮ ಮಹಿಳೆಯರಿಗೆ ಹೊರಗಡೆ ಬಂದು ಓಡಾಡ್ಲಿಕ್ಕಾಗಿರ್ಬೋದು, ಮಾತಾಡ್ಲಿಕ್ಕಾಗಿರ್ಬೋದು, ಯಾವುದೇ ಆದ ಒಂದು ಸ್ವತಂತ್ರವನ್ನು ನಮ್ಗೆ ಕೊಡ್ತಾ ಇರಲಿಲ್ಲ. ಆ ಒಂದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ನಮ್ಮ ಗ್ರಾಮಗಳಲ್ಲಿ ಕಾಲಿಟ್ಟಾಗ ನಾವೆಲ್ಲರೂ ನಾಲ್ಕು ಗೋಡೆಯನ್ನು ದಾಟಿ ಹೊರಗಡೆ ಬಂದು ಯಾವ ರೀತಿ ಒಂದು ಬ್ಯಾಂಕಿನ ವ್ಯವಹಾರಗಳ ಆ ಒಂದು ಯೋಚನಾ ಶಕ್ತಿಯನ್ನು ನಾವು ಅಭಿವೃದ್ಧಿ ಮಾಡ್ಕೋಬಹುದು ಅನ್ನೋದನ್ನು ನಾವು ಈ ಧರ್ಮಸ್ಥಳ ಸಂಘದಿಂದ ಕಲ್ತ್ಕೊಂಡಿದ್ದೀವಿ. ಪುರುಷರಿಗಾಗಿ ಕಾಯ್ಕೋಬೇಕು ಅನ್ನೋ ಒಂದು ಅವಶ್ಯಕತೆ ಇಲ್ದಿರ ನಮ್ಮ ಕಾಲಲ್ಲಿ ನಾವು ನಿಂತ್ಕೊಂಡು ಹೇಗೆ ಸಂಘಗಳನ್ನ ನಡ್ಸ್ಕೊಂಡು ಹೋಗ್ಬೋದು, ಸಾಲವನ್ನು ತೆಗೆದುಕೊಂಡು ಹೇಗೆ ವ್ಯವಹಾರಗಳ ಚಟುವಟಿಕೆಗಳಿಗೆ ನಾವು ಭಾಗಿಯಾಗ್ಬೋದು ಅನ್ನೋದನ್ನು ಸಹ ನಾವೆಲ್ಲರೂ ತಿಳ್ಕೊಂಡಿದ್ದೀವಿ. ಅದರಲ್ಲಿ ಮುಖ್ಯವಾಗಿ ಹೇಳಬೇಕಂತಂದರೆ ಜ್ಞಾನ ವಿಕಾಸ. ಈ ಒಂದು ಜ್ಞಾನ ವಿಕಾಸದಿಂದ ನಮ್ಮ ಮಹಿಳೆಯರಿಗೆ ಸಾಕಷ್ಟು ಉಪಯೋಗಗಳು ಮತ್ತು ಲಾಭಗಳು ಮತ್ತು ಚಿಂತನೆಗಳನ್ನು ನಾವೆಲ್ಲರೂ ಹಮ್ಮಿಕೊಂಡಿದ್ದೇವೆ. ಸಾಕಷ್ಟು ವಿಚಾರಗಳನ್ನ ತಿಳ್ಕೊಂಡಿದ್ದೇವೆ. ಅದರಲ್ಲಿ ಈಗ ನಮ್ಮ ಕೊಂಡಾರೆಡ್ಡಿ ಕೆರೆ ಬಂದ್ಬಿಟ್ಟು ಈ ಒಂದು ಯೋಜನೆ ಅಡಿಯಲ್ಲಿ ಬಂದಿರುವುದು ನಮ್ಮೆಲ್ಲರಿಗೂ ಒಂದು ತುಂಬಾ ಒಂದು ಹೆಮ್ಮೆಯ ವಿಷಯವಾಗಿದೆ. ಇದಕ್ಕೆ ಸಹಕಾರ ಕೊಟ್ಟಂತಹ ಎಲ್ಲ ಗ್ರಾಮಸ್ಥರಿಗೂ ಮತ್ತು ಗ್ರಾಮ ಪಂಚಾಯತಿ ಸದಸ್ಯರಿಗೂ ಮತ್ತು ನಮ್ಮ ಪರಮ ಪೂಜ್ಯ ಕಾವಂತರಿಗೂ ಸಹ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ಕೊಳ್ತಾ ಇದ್ದೀನಿ. ಧನ್ಯವಾದ.
ಇಂದು ನಮ್ಮ ಎನ್ ಆರ್ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಘದ ವತಿಯಿಂದ ಹೊಸಹಳ್ಳಿ ಮತ್ತು ಕಾಚನಾಯಕನಹಳ್ಳಿ ಗ್ರಾಮದ ಕೊಂಡಾರೆಡ್ಡಿ ಕೆರೆಯನ್ನು ಹೂಳೆತ್ತುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಬಮೂಲ್ನ ನಿರ್ದೇಶಕರಾದ ಆರ್ ಕೆ ರಮೇಶ್ ಅಣ್ಣವರು, ನಮ್ಮ ಅಧ್ಯಕ್ಷರಾದ ವಿನಯ್ರವರು, ಉಪಾಧ್ಯಕ್ಷರಾದ ಭವಾನಿರವರು, ಭಾರ್ಗವ್ರವರು, ಹಾಗೆ ಈ ಮಂಜುನಾಥ ಸಂಘದ ಉಮಾರಬ್ಬ ಅವರು ಹಾಗೂ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಭಾಗಿಯಾಗಿದ್ದರು. ಇವತ್ತು ಈ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಳ್ಳೆ ಕಾರ್ಯಕ್ರಮವನ್ನು ನಮ್ಮ ವಿನಯನವರ ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ. ಏನಿವತ್ತು ನಮಗೆ ಪಂಚಭೂತಗಳಲ್ಲಿ ಒಂದಾದ ನೀರು ಈ ಜೀವರಾಶಿ, ಸಕಲ ಜೀವರಾಶಿಗಳಿಗೂ ಉತ್ತ ಬೇಕಾಗಿರುವಂಥ ವಸ್ತು. ಇವತ್ತು ನಮ್ಮ ಕೊಂಡಾರೆಡ್ಡಿ ಕೆರೆ ತುಂಬ ಕಲುಷಿತ ಆಗಿಬಿಟ್ಟಿತ್ತು. ಆ ಕೆರೆ ನೀರು ಕೊಳ ಕೊಳವೆ ಬಾವಿಗಳೆಲ್ಲ ಸೇರಿ ಯಾವುದು ಕುಡಿಯೋದಕ್ಕೆ ಯೋಗ್ಯ ಇರಲಿಲ್ಲ. ಅಂಥ ಟೈಮಲ್ಲಿ ನಮ್ಮ ಅಧ್ಯಕ್ಷರಾಗಿ ವಿನಯ್ರವರು ಮತ್ತು ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಗ್ರಾಮಸ್ಥರೊಟ್ಟಿಗೆ ಸೇರಿ ಪರ್ಮಿಷನ್ ತಂದು ನೀರನ್ನ ಹೊರ ಹೊರಗೆ ಬಿಟ್ಟರು. ಈಗ ಆ ಕೆರೆನ ಡೆವಲಪ್ಮೆಂಟ್ ಮಾಡಿ ನಮ್ಮ ಮುಂದಿನ ಪೀಳಿಗೆಗೆ ಏನಾದರೂ ಒಂದು ಸಾಕ್ಷಿ ಗುಡ್ಡೆಯನ್ನು ಬಿಟ್ಟೋಗಬೇಕು, ನಮ್ಮ ಸಾಕ್ಷಿ ಗುಡ್ಡೆಗಳು ಮುಂದಿನ ಪೀಳಿಗೆಗೆ ಏನಾದರೂ ಗೊತ್ತಾಗಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಎನ್ ಆರ್ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ವಿನಯ್ರವರು ಮತ್ತು ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು ಸದಸ್ಯರು ಒಟ್ಟುಗೂಡಿ ನಮ್ಮ ಗ್ರಾಮಸ್ಥರೆಲ್ಲ ನಮ್ಮ ಜೊತೆಗೂಡಿ ಇವತ್ತು ಕೆಲಸಗಳನ್ನ ಮಾಡ್ತಾಯಿದ್ದಾರೆ. ಇದಕ್ಕೆ ಮುಂದಾಗಿ ಧರ್ಮಸ್ಥಳ ಸಂಘದವರು ಬಂದು ಇವತ್ತು ಹೂಳೆತ್ತುವ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಉತ್ತಮ ಉತ್ ಸಂತೋಷದ ವಿಷಯ. ಇದಾದಮೇಲೆ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸಿ ಎಸ್ ಆರ್ ಫಂಡಿಂದ ಕೆರೆ ಬ್ಯೂಟಿಫಿಕೇಷನ್ ಮಾಡುವಂಥ ಕಾರ್ಯಕ್ರಮವನ್ನು ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಸೇರಿ ಮಾಡ್ತೀವಿ. ಈ ಕಾರ್ಯಕ್ರಮದಲ್ಲಿ ಭಾಗಿಯಾದ ಎಲ್ಲರಿಗೂ ಧನ್ಯವಾದಗಳು. ಹೀಗೆ ನಮ್ಮ ಗ್ರಾಮಸ್ಥರೆಲ್ಲರೂ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರೆಲ್ಲರೂ ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರೊಟ್ಟಿಗೆ ಅಧ್ಯಕ್ಷರೊಟ್ಟಿಗೆ ಇದ್ದು ನಮ್ಮ ಜೀವ ಜೀವ ಜಲನ ಕಾಪಾಡ್ಕೊಳೋದಕ್ಕೆ ಸಹಕರಿಸ್ಬೇಕಂದ್ಬಿಟ್ಟು ಕೇಳ್ಕೊಂತೀನಿ.
ನಮ್ಮ ಒಂದು ಕಾಚನಾಯಕನಹಳ್ಳಿ ಕೊಂಡಾರೆಡ್ಡಿ ಕೆರೆ ತುಂಬ ಕಲುಷಿತವಾಗಿತ್ತು. ಸುಮಾರು ಒಂದು ನಾಲ್ಕು ಐದು ವರ್ಷಗಳಿಂದ ಈ ನೀರನ್ನು ಖಾಲಿ ಮಾಡಿ ಇದಕ್ಕೊಂದು ಪುನರ್ಜೀವ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಎಲ್ಲ ಗ್ರಾಮದ ಮಾಜಿ ಅಧ್ಯಕ್ಷರುಗಳು, ಸದಸ್ಯರುಗಳು, ಮುಖಂಡರು ಎಲ್ಲರೂ ಒಂದು ಪ್ರಯತ್ನದಿಂದ ಇವತ್ತು ನಮ್ಮ ಧರ್ಮಸ್ಥಳ ಕ್ಷೇಮಾಭಿವೃದ್ಧಿ ಯೋಜನೆ ಅವರ ಕಡೆಯಿಂದ ಮತ್ತು ಹೆನ್ನಾಗರ ಗ್ರಾಮ ಪಂಚಾಯಿತಿ ಅವರ ಸಹಭಾಗಿತ್ವದಲ್ಲಿ ಈ ಒಂದು ಕೆರೆಯ ಹೂಳೆತ್ತುವ ಒಂದು ಕಾರ್ಯಕ್ರಮವನ್ನು ಇವತ್ತು ಭೂಮಿ ಪೂಜೆಯನ್ನು ನೆರವೇರಿಸಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮಾಜಿ ಅಧ್ಯಕ್ಷರು, ಮಾಜಿ ಬಮೂಲ್ನ ಅಧ್ಯಕ್ಷರು, ಹಾಲಿ ನಿರ್ದೇಶಕರಾದಂಥ ಆರ್ ಕೆ ರಮೇಶಣ್ಣವರು ಬಂದಿದ್ದರು. ನಮ್ಮ ನಾಯಕರಾದಂಥ ಕುಮಾರಣ್ಣವರು ಬರಬೇಕಾಗಿತ್ತು, ಅವರು ಕಾ ಅವರು ಕಾರಣಾಂತರಗಳಿಂದ ಬಂದಿಲ್ಲ. ಮತ್ತು ಮಾಜಿ ಅಧ್ಯಕ್ಷರಾದಂಥ ಕೇಶವಣ್ಣವರು ಬರಬೇಕಾಗಿತ್ತು, ಅವರು ಬಂದಿಲ್ಲ. ಮತ್ತು ನಮ್ಮ ಸ್ನೇಹಿತರಾದಂಥ ಕಿರಣ್ರವರು, ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು, ಮುಖಂಡರು ಎಲ್ಲರೂ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಪ್ರೋತ್ಸಾಹವನ್ನು ನೀಡಿ ಈ ಒಂದು ಕುಲುಷಿತವಾದಂಥ ಕೆರೆಗೆ ಪುನರ್ಜೀವ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಪ್ರಾರಂಭವನ್ನು ಮಾಡಿದ್ದೇವೆ. ಈ ಒಂದು ಕೆರೆಗಳು ಹಿಂದಿನ ಕಾಲದಲ್ಲಿ ನಮ್ಮ ಪೂರ್ವಜರು ನಿರ್ಮಿಸಿ ಒಂದು ಜೀವನಾಧಾರವಾಗಿ ನಂಬಿಕೊಂಡಿದ್ದಂಥ ಒಂದು ಕೆರೆ.
ಈ ಈ ಕೆರೆಗಳಿಂದ ಜೀವನವನ್ನು ನಡೆಸ್ಕೊಂಡು ಕಟ್ಕೊಂಡು ಬಂದು ಈ ಈ ಹಿಂದಿನ ಕಾಲದಲ್ಲಿ ಏನು ಈ ಡೆವಲಪ್ಮೆಂಟ್ ಆಗಿದೆ, ಆ ಒಂದು ಪ್ರ ಅದರ ಒಂದು ಪ್ರಯುಕ್ತ ಈ ಕೆರೆಗಳೆಲ್ಲ ಹಾಳಾಗಿ ಮುಂದಿನ ಪೀಳಿಗೆಗೆ ನಾವು ಏನು ನಮ್ಮ ಹಿಂದಿನ ಪೀಳಿಗೆದವರು ಒಂದು ಒಳ್ಳೆಯ ವಾತಾವರಣವನ್ನು ನಿರ್ಮಿಸಿಕೊಟ್ಟಿದ್ರು. ನಾವು ಈಗ ಎಚ್ಚೆತ್ಕೊಂಡಿಲ್ಲ ಅಂದರೆ ಮುಂದಿನ ಪೀಳಿಗೆಗೆ ಒಳ್ಳೆಯ ಒಂದು ವಾತಾವರಣ ಕಲಿಸ್ಕೊಟ್ಟಿಲ್ಲ ಅಂದರೆ ಅವರು ಹೇಗೆ ಬದುಕ್ತಾರೆ ಅನ್ನೋ ಒಂದು ಆಲೋಚನೆಯಿಂದ ಇವತ್ತು ಈ ಒಂದು ಕೆರೆಯ ಪುನರ್ಜೀವ ಕೊಡಲಿಕ್ಕೆ ಒಂದು ಪ್ರಾರಂಭವನ್ನು ಮಾಡಿದ್ದಾರೆ ಮಾಡಿದ್ದೇವೆ. ಈ ಒಂದು ಕೆರೆಯ ಹೂಳೆತ್ತುವನ್ನು ಕಾರ್ಯಕ್ರಮ ಮುಗಿಸಿದ ನಂತರ ಸುತ್ತಲೂ ಒಂದು ಪಾತ್ವೆ ಇವೆಲ್ಲ ಮಾಡಬೇಕಾಗಿರ್ತಕ್ಕಂಥ ಒಂದು ಅವಶ್ಯಕತೆ ಇದೆ. ಮೊದಲನೇ ಹಂತದಲ್ಲಿ ಈ ಒಂದು ಕೆರೆಯ ಹೂಳೆತ್ತುವ ಒಂದು ಕಾರ್ಯಕ್ರಮವನ್ನು ಮುಗಿಸಿ, ಅದೇ ರೀತಿ ನಮ್ಮ ಒಂದು ಕೆರೆಗೆ ಹಿಂದೆ ರೂರ್ಬನ್ ಸ್ಕೀಮ್ನಲ್ಲಿ ಒಂದು ಎಸ್ ಟಿ ಪಿ ಸಹ ಆಗಿದೆ, ಇನ್ಲೆಟ್ ಎಸ್ ಟಿ ಪಿ ಸಹ ಆಗಿದೆ. ಈ ಕೆರೆಯ ಹೂಳೆತ್ತು ಹೂಳೆತ್ತಿದ ನಂತರ ಎಸ್ ಟಿ ಪಿ ಸಹ ಚಾಲನೆಯನ್ನು ನೀಡ್ತವೆ. ಆಗ ಆ ಬರ್ತಕ್ಕಂಥ ನೀರು ಎಸ್ ಟಿ ಪಿಯಲ್ಲಿ ಟ್ರೀಟ್ಮೆಂಟ್ ಆಗಿ ಕೆರೆಗೆ ಬಂದಾಗ ಕೆರೆ ಸಹ ಒಂದು ತುಂಬ ದಿನಗಳ ಕಾಲ ಬರುತ್ತೆ ಅನ್ನೋ ನಿಟ್ಟಿನಲ್ಲಿ ಇದಕ್ಕೆ ಸಹಕಾರ ಕೊಟ್ಟಂಥ ಎಲ್ಲರಿಗೂ ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳನ್ನು ತಿಳಿಸಿ, ಈ ಒಂದು ಕೆರೆಗೆ ಮೊದಲನೇದಾಗಿ ಸಹಕಾರ ಕೊಟ್ಟಂಥ ನಮ್ಮ ಈಗಿನ ಅಸಿಸ್ಟೆಂಟ್ ಕಮಿಷನರ್ ಆಗಿರ್ತಕ್ಕಂಥ ಕ್ಯಾಪ್ಟನ್ ಸಂತೋಷ್ ರವರು ಈ ಒಂದು ಕಾಲುವೆಗಳನ್ನ ತೆರವು ಮಾಡೋ ಒಂದು ನಿಟ್ಟಿನಲ್ಲಿ ನಮ್ಮ ಕೆರೆಯ ನೀರು ಖಾಲಿ ಮಾಡಲಿಕ್ಕೂ ಸಹ ಸಹಕಾರ ಮಾಡಿರ್ತಾರೆ. ಅವ್ರಿಗೂ ಸಹ ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ಬಯಸ್ತೇನೆ.